ಅಡುಗೆ ಮನೆ ಕಡೆ ನೋಡಂಗಿಲ್ಲ ಇಲ್ಲ. ಅಡುಗೆ ಮನೆಯೊಳಗೆ ಸಾಕಷ್ಟು ಔಷಧಿ ಆಗರ ಐತಿ. ಇವತ್ತು ಏನಾಗಿಬಿಟ್ಟತ್ತೆ ಅಂತಂದ್ರೆ ಅಡುಗೆ ಮನೆ ಯಾವುದೋ ಒಂದು ಕಂಪನಿ ಮಸಾಲೆ ಪದಾರ್ಥ ತಂದಿಡುವಂಥ ಪರಿಸ್ಥಿತಿ ಬಂದದ ನಮಗೆ. ಮೊದ್ಲೇಕ್ ನಮ್ಮ ಪೂರ್ವಜರಿಗೆ ಕಾಯಿಲೆಗಳನ್ನ ಪೂರ್ತಿ ಕಡಿಮೆ ಮಾಡುವುದು ಅಡುಗೆ ಮನೆಯಿಂದನೇ ಆಕಿತ್ತು.
ಸರ್ ನಮಸ್ಕಾರ. ನಾವು ಇಲ್ಲಿ ಗುಳೇದಗುಡ್ಡದ ಕೋಟೆಕಲ್ನಲ್ಲಿರುವಂಥ ಒಣೌಷಧಿ ಚಿಕಿತ್ಸಾ ಕೇಂದ್ರವಾಗಿರುವಂಥ ಡಾಕ್ಟರ್ ಮಹಾಂತೇಶ್ ಕಾಜಿಗಾರ್ ಅವರನ್ನು ಕುರಿತಾಗಿ ಅವ್ರ ಜೊತೆಗೆ ಸಂದರ್ಶನವನ್ನು ಮಾಡಬೇಕಂತ ನಾವಿಲ್ಲೇ ಬಂದಿದ್ದೀವಿ. ಡಾಕ್ಟ್ರೇ, ತಾವು ಈ ಒಣೌಷಧಿ ಚಿಕಿತ್ಸಾ ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ರಿ? ಆನಂತರ ಇದು ತಾವು ವೈದ್ಯಕೀಯ ಪದವಿಯನ್ನು ಪಡೆದುಕೊಂಡಿದ್ದು ಅಥವಾ ಪಾರಂಪರಿಕವಾಗಿರುವಂಥ ಒಂದು ವಿದ್ಯೆನೋ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಬೇಕಾಗಿ ವಿನಂತಿ.
ನಮಸ್ಕಾರ, ನಾನು ಡಾಕ್ಟರ್ ಮಹಾಂತೇಶ್ ಕಾಜ್ಗಾರ್, ವನೌಷಧಿ ಚಿಕಿತ್ಸಾ ಕೇಂದ್ರ, ಕೋಟಿಕಲ್ಲು. ನಂದು ವಂಶದಿಂದ ಬಂದಿದ್ದು, ಅಂದ್ರೆ ನಮ್ಮ ಅಜ್ಜವರು ಮಾಡ್ತಿದ್ರು. ನಮ್ಮ ಅಜ್ಜವರಿಂದ ನಮ್ಮ ಕಾಕಾರು, ನಮ್ಮ ಕಾಕಾರಿಂದ ನಾನು.
ಮೂರನೇ ತಲೆಮಾರು.
ಅಂದ್ರೆ ಮೂರನೇ ತಲೆಮಾರು ನಮ್ಮದು. ನಾನು ಮಾಡ್ಲಿಕ್ಕತ್ತಿ ಹೆಚ್ಚು ಕಡಿಮೆ 20 ವರ್ಷ ಆಯಿತು. ಗುಳೇದಗುಡ್ಡಕ್ಕೆ ಬಂದ ನಾನು 18 ವರ್ಷ ಆಯ್ತು ಈಗ. ಎಲ್ಲ ರೋಗದಕ್ಕೂ ಔಷಧಿ ಕೊಟ್ಟಿದ್ದೀನಿ. ಅಂದ್ರೆ ನೆಗಡಿಯಿಂದ ಕ್ಯಾನ್ಸರ್ವರೆಗೂ ಎಲ್ಲ ಕಾಯಿಲೆಗಳನ್ನು ಗುಣ ಮಾಡಿದಂಥ ಸಾಕಷ್ಟು ದಾಖಲೆಗಳು ನನ್ನ ಕಡೆ ಅದಾವೆ. ಮತ್ತು ನನ್ನದೇ ಒಂದು ಯೂಟ್ಯೂಬ್ ಚಾನಲ್ ಅದ, ಡಾಕ್ಟರ್ MB Kajagar ವನೌಷಧಿ ಚಿಕಿತ್ಸಾ ಕೇಂದ್ರ ಕೋಟಿಕಲ್ ಅನ್ನುವಂಥದ್ದು. ಅದ್ರಾಗೂ ಸಾಕಷ್ಟು ನಾನು ಯಾವ್ದ್ಯಾವ್ದು ಅಂದ್ರೆ ಕಾಯಿಲೆಗೆ ಸಂಬಂಧಪಟ್ಟಂಗೆ ಮಾಹಿತಿಯನ್ನು ಹೇಳಿದ್ದೀನಿ. ಆಮೇಲೆ ನನ್ನ ಕಡೆ ತೋರಿಸ್ಕೊಂಡು ಹೋಗುವಂಥ ರೋಗಿಗಳು ಅದ್ರೊಳಗೆ ತಮ್ಮ ಅನುಭವವನ್ನು ಹಂಚಿಕೊಂಡಾರ. ಅಂದ್ರೆ ನನ್ನ ಕಡೆ ತೋರಿಸ್ಕೊಂಡು ಸಂಪೂರ್ಣ ಆರಾಮಾಗಿ ಹೋದಂಥವ್ರು. ಇಲ್ಲೇ ಅಮೀನಬಾವಿ ಅಂತಂದು ಧಾರವಾಡ ತಾಲೂಕು, ಅಲ್ಲಿದೊಂದು ಡಿಸ್ಕ್ ಬಲ್ಜ್ ಸಮಸ್ಯೆ ಇದ್ದಿದ್ದಂಥದ್ದು. ಆಮೇಲೆ ಯೂಟ್ಯೂಬ್ ಚಾನಲ್ ತೋರಿಸಿದ್ದೆ. ಅವ್ರು ಹೆಚ್ಚು ಕಡಿಮೆ 10 ವರ್ಷದಿಂದ ಪೂರ್ತಿ ಒಂದು ಕೈ ಅವ್ರ ಮೇಲೆ ಎತ್ತಕ್ಕೆ ಬರ್ತಿದ್ದಿಲ್ಲ, ಆ ಕೈಲಿ ಊಟ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ. ಆಮೇಲೆ ಆ ಕೈ ಪೂರ್ತಿ ಹೋಯ್ತಂತ ತಿಳ್ಕೊಂಡಿದ್ರು ಅವರು. ಆಮೇಲೆ ಅಲ್ಲಿ ಇಲ್ಲಿ ತೋರಿಸಿ ಸ್ವಲ್ಪ ಅವ್ರ ಗುಣ ಆಗ್ಲ ಕಾಣಿಸ್ಕ ಆಮೇಲೆ ನನ್ನ ಕಡೆ ಬಂದರು. ನಾನು ಹೆಚ್ಚು ಕಡಿಮೆ 15ರಿಂದ 20 ದಿವಸ ಟ್ರೀಟ್ಮೆಂಟ್ ಕೊಟ್ಟಿನಿ ಅವ್ರಿಗೆ. ಕಂಪ್ಲೀಟ್ ಈಗ ಆರಾಮಾಗ್ಯಾರ, ಸಂಪೂರ್ಣ ತನ್ನ ಕೆಲಸ ತಾವ ಮಾಡ್ಕೋತಾರೆ, ಯಾವುದೂ ಸಮಸ್ಯೆ ಇಲ್ಲ. ಅದೇ ರೀತಿ ಪಿಸ್ತೂಲ ಭಗಂಧರ ಅಂತ ಏನು ಹೇಳ್ತೀವಿ, ಆ ಭಗಂಧರ ಎಷ್ಟೇ ಸರಿ ಆಪರೇಷನ್ ಮಾಡಿದ್ರು ಹೋಗಂಗಿಲ್ಲ. ನನ್ನ ಕಡೆ ತೊಗೊಂಡು ಹೋಗುವಂಥ ಸಾಕಷ್ಟು ಪೇಷಂಟ್ಗಳದಾವೆ. ಹೆಚ್ಚು ಕಡಿಮೆ ಒಂದು ತಿಂಗಳದೊಳಗೆ 10-15 ಪೇಷಂಟ್ ಪಿಸ್ತೂಲದು ಬರ್ತಾವೆ. ಪಿಸ್ತೂಲ ಅಂತಂದ್ರೆ ಕುರ ಆದಗಂತೆ ಆಗತ್ತದ, ಆಮೇಲೆ ಅದು ಒಡೆದ ತಕ್ಷಣ ಆರಾಮಾಕಾರ, ಮತ್ತು ಅದು ಕಿವಿ ತುಂಬ್ಕೊಂತ ಮತ್ತು ಹಂಗಾಗತ್ತದ. ಎಷ್ಟೇ ಸರಿ 4 ಸರಿ 5 ಸರಿ ಆಪರೇಷನ್ ಮಾಡಿಸಿದವ್ರು ಸದ್ಯಕ್ಕೆ ನನ್ನ ಕಡೆ ಬಂದಾರ, ಸಂಪೂರ್ಣ ಆರಾಮಾಗ್ಯಾರ. ಇಲ್ಲೇ ಮುಳ್ಳೂರು ಅಂತ, ಮುಳ್ಳೂರು ಊರು, ನವಲಗುಂದ ತಾಲೂಕು, ಇದು ಹುನಗುಂದ ತಾಲೂಕು.
ಹುನಗುಂದ ತಾಲೂಕು.
ಮುಳ್ಳೂರು ಅನ್ನುವಂಥದ್ದು. ಅಲ್ಲಿ ಸಕ್ರಪ್ಪ ಅನ್ನುವಂಥವ್ರು ಅವ್ರು ಬೇರೆ ಬೇರೆ ಕಡೆ ಎಲ್ಲ ತೋರಿಸಿ ಆಮೇಲೆ ನನ್ನ ಕಡೆ ಬಂದರು. ಹೆಚ್ಚು ಕಡಿಮೆ 6 ತಿಂಗಳು ನನ್ನ ಕಡೆ ಟ್ರೀಟ್ಮೆಂಟ್ ತೊಗೊಂಡ್ರು. ಇವತ್ತು ಸಂಪೂರ್ಣ ಕೃಷಿ ಕೆಲಸವನ್ನು ಮಾಡ್ತಾರೆ. ಹಾಗೆ ಸಾಕಷ್ಟು ಪೇಷಂಟ್ಗಳಿಗೆ ಕೊಟ್ಟಿವಿ ನಾವು. ಅಂದ್ರೆ ಮೂಲವ್ಯಾಧಿ, ದಮ್ಮು, ಕೆಮ್ಮು, ವಾತರೋಗ, ಮೊಣಕಾಲಿನ ಸಮಸ್ಯೆ, ಡಿಸ್ಕ್ ಬಲ್ಜ್, ನೆಕ್ಸ್ಟ್ ಸ್ತ್ರೀಯರ ಸಮಸ್ಯೆ, ಅಂದರೆ ಬಿಳಿ ಮುಟ್ಟು, ಕೆಂಪು ಮುಟ್ಟು, ಈ ಥರದ್ದು ಮುಟ್ಟು ಆಗದೇ ಇರುವಂಥದ್ದು, ನಂತರ ಮಕ್ಕಳಾಗ್ಲಾರ್ದಂಥವ್ರು ಸಾಕಷ್ಟು ಜನ ನನ್ನ ಕಡೆ ತೋರಿಸ್ಕೊಂಡ್ರೆ ಸಂಪೂರ್ಣ ಅವರು ಪೂರ್ತಿ ಮಕ್ಕಳಾದಂಥ ಸಾಕಷ್ಟು ಅದಾವೆ.
ನಿಮ್ಮ ಹಿರಿಯರಿಂದ ಬಂದಿರುವಂಥ ಈ ಪಾರಂಪರಿಕ ವೈದ್ಯ ವೃತ್ತಿ ತಾವು ಮುಂದುವರಿಸಿಕೊಂಡು ಬಂದಿರುವಂತಹದ್ದು ಸಮಾಧಾನ. ಆದ್ರೆ ಅವರು ಎಲ್ಲಿಂದ ಔಷಧಿಯನ್ನ ಯಾಕೆ ತಯಾರು ಮಾಡ್ತಾ ಇದ್ರು, ಈ ಗಿಡಮೂಲಿಕೆ ಎಲ್ಲಿಂದ ತಗೊಂಡು ಬರ್ತಾ ಇದ್ರು, ಅವೆಲ್ಲ ತಮಗ ಸಾಕಷ್ಟು ಪರಿಚಯ ಇರ್ಬೋದು. ಅಂಥವು ಯಾವ್ಯಾವ ರೋಗಕ್ಕೆ ಯಾವ್ಯಾವ ಔಷಧ ತಯಾರು ಮಾಡ್ತಾ ಇದ್ರಿ, ಮಾಡ್ತೀರಿ ಅನ್ನೋದನ್ನ ನಾವು ಸ್ವಲ್ಪ ಹೇಳ್ಕೊಡ್ಬೇಕು.
ನಮ್ಮ ಸುತ್ತಮುತ್ತಲು ಸಾಕಷ್ಟು ಔಷಧಿ ಆಗಾರ ಐತಿ. ಇವತ್ತು ಅಡಿಗೆ ಮಣಿ, ನಾವು ಕಾಯಿಲೆ ಬಂದ ತಕ್ಷಣ ಮೆಡಿಕಲ್ ಸ್ಟೋರ್ಗಳು ಹೋಗ್ತೀವಿ. ತಲೆನೋವು ಬಂತ ತಕ್ಷಣ ನಾವೇನು ವಿಚಾರ ಮಾಡಂಗಿಲ್ಲ, ಫಸ್ಟ್ ಮೆಡಿಕಲ್ ಸ್ಟೋರ್ಗೆ ಹೋಗ್ತೀವಿ, ಅದನ್ನ ತಗೋತೀವಿ. ಅದಕ್ಕೂ ಕಡಿಮೆ ಆಲೆ ಆಮೇಲೆ ಡಾಕ್ಟರ್ ಹತ್ರ ಹೋಗ್ತೀವಿ, ಇಂಜೆಕ್ಷನ್ ಮಾಡಿಸ್ಕೋತೀವಿ. ಆದ್ರೆ ಶುಂಠಿ ಮತ್ತು ಬೆಲ್ಲ ಎರಡನ್ನು ಸ್ವಲ್ಪ ಅರೆದು ಎರಡು ಹನಿ ಈ ಕಡೆ, ಎರಡು ಹನಿ ಈ ಕಡೆ ಹಾಕಿದ್ರಂತಂದ್ರೆ ಒಂದು ನಿಮಿಷದ ಒಳಗೆ ಅರ್ಧ ತಲೆ ಇರ್ಬೋದು, ಪೂರ್ಣ ತಲೆ ಇರ್ಬೋದು, ಸಂಪೂರ್ಣ ಗುಣ ಆಗುತ್ತೆ. ಇನ್ನು ಚೋಳ ಕಚ್ಚದ, ಚೋಳ ಕಚ್ಚಿದಾಗ ಅಲ್ಲಿ ಇಲ್ಲಿ ಹುಡುಕ್ತಾರೆ, ಪೂರ್ತಿ ಡಾಕ್ಟರ್ ಹತ್ರ ಹೋಗ್ತಾರೆ, ಯಾರೂ ವಿಚಾರಣೆ ಮಾಡಂಗಿಲ್ಲ. ನಮ್ಮ ಆಜು ಬಾಜುನ ಸಾಕಷ್ಟು ಔಷಧಿ ಇರ್ತಾವೆ, ಗೊತ್ತಿರಂಗಿಲ್ಲ ನಮ್ಗೆ. ಅಂಥವೆಲ್ಲ ನಾವು ಯೂಟ್ಯೂಬ್ ಚಾನಲ್ದಾಗ ಹೇಳಿನ. ಅಂದ್ರೆ ಉತ್ತರಾಣಿ ಎಲ್ಲಿ ಬರ್ತದಲ್ರಿ, ಕಡದ ಭಾಗಕ್ಕ ಅಥವಾ ಕಡದ ಎಲ್ಲಿಂದ ಅದು ಏರ್ತದಲ್ರಿ, ಅಲ್ಲಿಂದ ಪೂರ್ತಿ ಆ ಉತ್ತರಾಣಿ ಎಲಿನ ಹರಿದು ಆ ರಸವನ್ನ ಪೂರ್ತಿ ಹಚ್ಕೋತ ಹೋಗ್ಬೇಕು ಇಳಿ ಮಠ. ಅದ್ರದ್ದು ಬೇರೆ ಇರ್ತದಲ್ಲ, ಆ ಬೇರನ್ನ ತಿನ್ಲಿಕ್ಕೆ ಕೊಡ್ಬೇಕು, ತಿಂದ ಆ ರಸ ನುಂಗ್ಬೇಕು. ಸಂಪೂರ್ಣ ಚೋಳ ಕಡ್ದಂಥ ಭಾಗ ಕಂಪ್ಲೀಟ್ ಹೋದ ನಂತರ ಆ ಚಿಕಿತ್ಸೆಯನ್ನು ಬಂದ್ ಮಾಡ್ಬೇಕು. ಸಂಪೂರ್ಣ ವಿಷ ಇಳಿತಿದೆ. ಸಾಕಷ್ಟು ಇಂಥ ಚಿಕಿತ್ಸೆಗಳ ಸುಲಭ ಚಿಕಿತ್ಸೆ ಅದಾವ. ಈ ಕುರ ಆದ ತಕ್ಷಣ ಏನ್ ಮಾಡ್ಬೇಕು ಅಂದ್ಬಿಟ್ಲೆ ಏನ್ ಮಾಡ್ತಾರಂತಂದ್ರೆ ಫಸ್ಟ್ ಅವ್ರು ಏನು ಮಾಡಂಗಿಲ್ಲ, ಯಾವುದೋ ಒಂದು ಪೋಲ್ಟಿಸ್ ಹಾಕೋತಾರ, ಆಮೇಲೆ ಡಾಕ್ಟರ್ ಹತ್ರ ಹೋಗ್ತಾರ, 500 600 1000 ಹಿಂಗೆಲ್ಲ ಬಿಲ್ ಆಗತ್ತೆ. ಆದ್ರೆ ಹಂಗ ಅಷ್ಟು ಕಾಸ್ಟ್ಲಿ ಇದನ್ನ ತೊಗೊಳಕ್ಕಿಂತ ಪೂರ್ವದೊಳಗೆ ಯೋಚನೆ ಮಾಡ್ಬೇಕು. ಆಡಿನ ಹಿಕ್ಕಿ ಮತ್ತು ಆಡಿನ ಮೂತ್ರ ಎರಡನ್ನೂ ಅರ್ದು ಅಂದ್ರೆ ಕೂಡಿಸಿ ಅದನ್ನು ಬಿಸಿ ಮಾಡಿ ಕುರ ಆದಂಥ ಭಾಗಕ್ಕೆ ಹಚ್ಚಿದ್ರಂತಂದ್ರೆ 2 ದಿವಸದಾಗ ಪೂರ್ತಿ ಆ ಕುರದಾಗಿರ್ತಕ್ಕಂಥ ಕೀವು ಹೊರಗೆ ಬರ್ತೈತಿ, ನೋವು ಕಡಿಮೆ ಆಗುತ್ತೆ.
ಇಂಥವು ಸುಲಭ ಚಿಕಿತ್ಸೆಗಳು ಸಾಕಷ್ಟು ಅದಾವು. ಈಗ ಸೀನ್ ಬರ್ತಿರ್ತೈತಿ, ನೆಗಡಿ ಬರ್ತಿರ್ತೈತಿ, ನೆಗಡಿ ಕೆಮ್ಮು ಇರ್ತದ.
ಕೆಮ್ಮು,
ಅವಾಗ ನಾವು ಫಸ್ಟ್ ಆಯುರ್ವೇದ ಕಡೆ ಹೋಗಂಗಿಲ್ಲ ಇಲ್ಲ, ಅಡಿಗೆ ಮನೆ ಕಡೆ ನೋಡಂಗಿಲ್ಲ ಇಲ್ಲ. ಅಡಿಗೆ ಮನೆಗಳು ಸಾಕಷ್ಟು ಔಷಧಿ ಆಗಾರ ಐತಿ. ಇವತ್ತು ಏನಾಗಿಬಿಟ್ಟತ್ತೆ ಅಂತಂದ್ರೆ ಅಡಿಗೆ ಮನೆ ಯಾವುದೋ ಒಂದು ಕಂಪನಿ ಮಸಾಲೆ ಪದಾರ್ಥ ತಂದಿಡುವಂಥ ಪರಿಸ್ಥಿತಿ ಬಂದತ್ ನಮ್ಗೆ. ಮೊದ್ಲೇಕ್ ನಮ್ಮ ಪೂರ್ವಜರಿಗೆ ಕಾಯಿಲೆಗಳನ್ನ ಪೂರ್ತಿ ಕಡಿಮೆ ಮಾಡೋದು ಅಡಿಗೆ ಮನೆಯಿಂದನೇ ಆಕಿತ್ತು. ಯಾವುದೇ ಕಾಯಿಲೆ ಬಂದ್ರಂತಂದ್ರೆ ಸ್ವಲ್ಪ ಅಡಿಗೆ ಮನೆಯಿಂದ ಏನೋ ತಗೋತಿದ್ರು ಅವ್ರಿಗೆ ಹಾಕ್ತಿದ್ರು. ಇವತ್ತು ಆ ಪದ್ಧತಿ ಹೋಗ್ಬಿಟ್ಟದ. ಎಲ್ಲರೂ ಪೂರ್ತಿ ಸುಪೀರಿಯರ್ ಆಗಿರಿ ಇವತ್ತು, ಖರ್ಚು ಮಾಡಕ್ಕೆ ರೆಡಿ ಅದಾರ. ಹಿಂಗಾಗಿ ಹೊರಗಿನ ಔಷಧಿಗಳನ್ನ ತಗೋತಾರ.
ಈಗ ಡಾಕ್ಟ್ರೇ, ಇತ್ತೀಚೆಗೆ ಸಣ್ಣ ಮಕ್ಕಳಲ್ಲಿಯೂ ಸಹಿತ 18-20 ವಯಸ್ಸಿನಲ್ಲಿರುವಂಥ ಮಕ್ಕಳಿಗೂ ಕೂಡ BP ಮತ್ತು ಈ ಒಂದು ಶುಗರ್ ಅನ್ನುವಂಥದ್ದು ಬಹಳ ಕಾಡ್ಲಿಕ್ಕೆ ಹತ್ಬಿಟ್ಟದ. ಇದಕ್ಕೆ ಕಾರಣ ಏನು? ಅದಕ್ಕೆ ತಾವು ಯಾವ ರೀತಿ ಒಳಗೆ ಔಷಧಿಯನ್ನ ಪರಿಹಾರ ಕೊಡ್ತೀರಿ?
BP sugar ಒಂದು ರೋಗ ಅಲ್ಲ, ಅದು ಮಾನಸಿಕ ಕಾಯಿಲೆಯಿಂದ ಬಂದಂಥದ್ದು. ಸಾಕಷ್ಟು ಜನ ಚಿಂತೆಯನ್ನು ಮಾಡ್ತಾರಲ್ಲ, ಟೆನ್ಷನ್ ತಗೋತಾರ ಸಣ್ಣ ಸಣ್ಣ ವಯಸ್ಸಿನೊಳಗನ. ಯಾಕಂತಂದ್ರೆ ಒಂದು ಇವತ್ತು ಉದ್ಯೋಗದ ಟೆನ್ಷನ್ ಇರ್ಬೋದು, ಅಥವಾ ವೈಯಕ್ತಿಕ ಬೇರೆ ಬೇರೆ ಸಮಸ್ಯೆ ಇರ್ಬೋದು. ಮಾನಸಿಕವಾಗಿ ಯಾವುದೂ ಸೀಮಿತ ಇಲ್ಲ. ಇವತ್ತು ಅತಿ ಸಣ್ಣ ವಯಸ್ಸಿನ ಹುಡುಗರಿಗೂ ಕೂಡ ಮಾನಸಿಕವಾಗಿ ಕಲುಷಿತ ಆಗ್ಬಿಟ್ರೆ ಇವತ್ತು. ಆ ಮನಸ್ಸನ್ನು ಶುದ್ಧಿ ಮಾಡೋದು ಯಾವ್ದಪ್ಪ ಅಂತಂದ್ರೆ ಯೋಗ ಮೊದಲೇದ್ದು. ಪ್ರತಿನಿತ್ಯ ಯೋಗ ಮಾಡೋದು, ಯೋಗ, ಪ್ರಾಣಾಯಾಮ, ಧ್ಯಾನ ಅಂದ್ರೆ ಮನಸ್ಸು ಶಾಂತಿ ಇರ್ತದೆ. ಆ ನಂತರ ಈ BP ಶುಗರ್ಗೆ ಬೆಸ್ಟ್ ಔಷಧಿ ಅಂತಂದ್ರೆ ವರ್ಜಿನ್ ಕೊಕೊನಟ್ ಆಯಿಲ್ ಅಥವಾ ಕೊಕೊನಟ್ ಆಯಿಲ್. ಅದನ್ನು ಪ್ರತಿನಿತ್ಯ ಬಳಸೋದ್ರಿಂದ ಈ BP sugar ಸಂಪೂರ್ಣ ನಿಯಂತ್ರಣಕ್ಕೆ ಬರ್ತದೆ. ಸಾಕಷ್ಟು ನಾನು ರೋಗಿಗಳಿಗೆ ಕೊಟ್ಟಿನಿ. ನಮ್ಮದೇ ಒಂದು ಆಯಿಲ್ ಮಷಿನ್ ಇರೋದ್ರಿಂದ ಅವರಿಗೆ ಯಾವುದೂ ಕಲಬೆರಕೆ ಇರಲಾರ್ದಂಥ ಆಯಿಲನ್ನು ಕೊಟ್ಟು ಅಡುಗೆ ಇದನ್ನ ಹಾಕ್ರಿ, ಆಮೇಲೆ ಪ್ರತಿನಿತ್ಯ 2 ಚಮಚ ಹೊಟ್ಟೆ ತಗೊಳ್ರಿ, ಅಷ್ಟೆಲ್ಲ ಸರಿಯಾಗಿ ನಾವು ಹೇಳ್ದಂಗೆ ಮಾಡ್ಯಾರ. ಇವತ್ತು BP ಮತ್ತು ಶುಗರ್ ನಾರ್ಮಲ್ದು ಬಂದೈತಿ. ಒಂದನೇದ್ದು ಮಾನಸಿಕವಾದಂಥ ನೆಮ್ಮದಿ.
ನೆಮ್ಮದಿ,
ಇವತ್ತು ನಾವೆಲ್ಲರೂ ಪೂರ್ತಿ ಲೋಕ ಓಡುತ್ತಾಗ ಒತ್ತಡದ ಬದುಕು, ಅದ್ರ ಕೂಡ ನಾವು ಓಡಾಕತ್ತೀವಿ, ಬರೀ ಟೈಮ್ ಆಗತ್ತ ಓಡಾಕತ್ತೀವಿ ನಾವು.
ಒತ್ತಡದ ಬದುಕು,
ಆದ್ರೆ ನಾವು ನಮ್ಮ ಆರೋಗ್ಯನ ಹೆಂಗೆ ಇಟ್ಕೋಬೇಕು ಅನ್ನುವಂಥದ್ದು ಇವತ್ತು ಯಾರಿಗೂ ಪುರ್ಸತ್ತಿಲ್ಲ.
ನೋಡಿ.
ನಾವು ಊಟ ಮಾಡ್ತೀವಿ, ನಮ್ಮ ಆರೋಗ್ಯಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಯಾವುದೂ ಊಟ ಮಾಡಂಗಿಲ್ಲ. ಹೊಟ್ಟೆ ಹಸಿವಾಗೈತಿ ಊಟ ಮಾಡ್ತೀವಿ ಅಷ್ಟೆ, ಯಾವುದು ಐತಿ ಅನ್ನುವಂಥದ್ದು ಸದ್ಯಕ್ಕೆ ನೋಡಂಗಿಲ್ಲ. ನಾವು ಯಾವ್ದು ಊಟ ಮಾಡಕತ್ತೀವಿ ಅನ್ನೋ ಸದ್ಯಕ್ಕೆ ಇವತ್ತಿನ ವಿಚಾರ ಇರಂಗಿಲ್ಲ. ಎಲ್ಲರಿಗೂ ಒತ್ತಡದ ಬದುಕಿರೋದ್ರಿಂದ ಇವತ್ತು BP sugar ಬಂದಾವ. BP sugar ಎಲ್ಲೋ ನೋಡ್ತಿದ್ವಿ ಫಸ್ಟ್, ಇವತ್ತೆಲ್ಲರಿಗೂ ಹಳ್ಳ್ಯಾನಾಗ ತಗೊಳ್ರಿ ಅಥವಾ ಸಿಟಿಯಾನಾಗ ತಗೊಳ್ರಿ, ಯಾವುದೂ ಭೇದ ಭಾವ ಇಲ್ಲ, ಲಿಂಗ ಭೇದ ಭಾವ ಇಲ್ಲ, ಪೂರ್ತಿ ಸಿಟಿ ಮತ್ತು ಹಳ್ಳಿ ಯಾವುದೂ ಭೇದ ಭಾವ ಇಲ್ಲ, ಎಲ್ಲರಿಗೂ ಇವತ್ತು ಶುಗರ್ BP ಅದ.
ಇನ್ನು ಥೈರಾಯ್ಡ್, ಅದ್ರ ಜೊತೆಗೆ ಮತ್ತೆ ಒಂದು ಥೈರಾಯ್ಡ್ ಒಂದು. ಇವೆಲ್ಲ ಥೈರಾಯ್ಡ್ ಮತ್ತು BP sugar ಬರೋದು ಒಂದು ಆಹಾರ, ಆಮೇಲೆ ಮಾನಸಿಕ ನೆಮ್ಮದಿ, ಇದರ ಆಧಾರದ ಮೇಲೆನ ಆ ಕಾಯಿಲೆಗಳು ಬರೋದು. ನಾವು ಮಾನಸಿಕ ನೆಮ್ಮದಿಯಾಗಿ, ನಾವು ಮಾನಸಿಕವಾಗಿ ನೆಮ್ಮದಿ ಇರ್ಬೇಕು ಅಂತಂದ್ರ ನಮ್ಮ ಪೂರ್ವಜರು ಏನ್ ಮಾಡ್ತಿದ್ರ ಅಂತ ನೋಡ್ಬೇಕು ನಾವು. ಪೂರ್ವಜರು ಏನ್ ಮಾಡ್ತಾರ ಅಂತ ನೋಡಿದ್ರ ನಮ್ಗೆ ಸಿಗ್ತಾವ. ಅವ್ರ ಮೊದ್ಲೇಕ್ ಏನ್ ಮಾಡ್ತಿದ್ರು, ಆಯಿಲ್ ಅನ್ನು ಜಾಸ್ತಿ ಬಳಸ್ತಿದ್ದಿಲ್ಲ ಮೊದ್ಲಿದ್ದು. ಫಸ್ಟ್ ಆಯಿಲ್ ಅನ್ನು ಜಾಸ್ತಿ ಬಳಸ್ತಿದ್ದಿಲ್ಲ. ನಾವಿವತ್ತು ಪ್ರತಿ ದಿವಸ ಬಜ್ಜಿ ತಿಂತೀವಿ, ಆಮೇಲೆ ಸಂಡಿಗೆ ತಿಂತೀವಿ. ಅವಾಗ ಏನಾಕಿತ್ತಂತಂದ್ರ ಅಮಾವಾಸ್ಯೆಯೋ ಹುಣ್ಣಿಮೆಗೋ ಮನ್ಯಾಗ ಸಂಡಿಗೆ ಕರಿತಿದ್ರು. ಇವತ್ತೇನಾಗೈತೆ ಅಂದ್ರೆ ಪ್ರತಿನಿತ್ಯ ಇವತ್ತು ಸಂಡಿಗೆನೂ ಇರ್ತೈತಿ, ಆಮೇಲೆ ಪೂರ್ತಿ ಬಜ್ಜಿನೂ ಇರ್ತೈತಿ.
ಬಜ್ಜಿನ ಕರಿದ ಪದಾರ್ಥ ತಿನ್ನಬಾರ್ದು.
ಮನ್ಯಾಗ ಮಾಡುವಂತ ಪರಿಸ್ಥಿತಿ ಐತಿ. ಕರಿದ ಪದಾರ್ಥಗಳು ಜಾಸ್ತಿ ಇವತ್ತು ಮಾಡ್ಕತ್ತೀವಿ.
ಈಗ ನಿಮ್ಮಲ್ಲಿ ಇಲ್ಲಿವರೆಗೆ ಸುಮಾರು 17-18 ವರ್ಷ ಆಯ್ತು ತಾವೆಲ್ಲ ಔಷಧಿ ಕೊಡ್ಲಿಕ್ಕತ್ತಿ. ಯಾವ್ಯಾವ ಕಡೆಯಿಂದ ಯಾವ್ಯಾವ ಗಂಭೀರವಾಗಿರುವಂಥ ಕಾಯಿಲೆಗೆ ಔಷಧ ತಗೊಂಡು ಹೋಗಿದ್ದಾರೆ, ಕಡಿಮೆ ಆಗಿದಾವೋ ಹೇಗೆ?
ನಾನು ಒಟ್ಟ ಈಗ ನೆಗಡಿಯಿಂದ ಕ್ಯಾನ್ಸರ್ ಅವ್ರಿಗೆ ಎಲ್ಲವಕ್ಕೂ ಟ್ರೀಟ್ಮೆಂಟ್ ಕೊಟ್ಟೇನಿ.
ಹ್ಮ್
ಸುಲಭವಾಗಿರುವಂಥದ್ದು ಅವ್ರಿಗೆ ಹೇಳ್ಬಿಡ್ತೀವಿ ನಾವು.
ಹ್ಮ್
ಸುಲಭವಾಗಿರುವಂಥ ಅವರೇ ಮಾಡ್ಕೊಳುವಂಥವು, ಅವ್ರಿಗೆ ಸಹಜ ಸಿಗುವಂಥವು, ಅದಕ್ಕೆ ಹಣ ತಗೊಳಂಗಿಲ್ಲ, ಅವ್ರಿಗೆ ಹೇಳ್ಬಿಡ್ತೀವಿ.
ಹ್ಮ್
ಅದು ಅವ್ರಿಗೆ ಮಾಡ್ಕೊಳಕ್ ಆಗಂಗಿಲ್ಲ, ಅದು ಪ್ರೊಸೆಸ್ ಮಾಡ್ಕೊಳ್ಳುವಂಥದ್ದು ಸ್ವಲ್ಪ ಟಫ್ ಐತೆ ಅಂದಾಗ ನಾವು ಮಾಡ್ತೀವಿ. ಒಂದು ನಾನು ನೆಗಡಿಯಿಂದ ಕ್ಯಾನ್ಸರ್ ಅವ್ರಿಗೆ ಕೊಟ್ಟಿನಿ ಅಂತ ಹೇಳಿದೆ. ಈಗ ಅದ್ರೊಳಗೆ ಗಂಭೀರ ಕಾಯಿಲೆಗಳಂತಂದ್ರೆ ಶುಗರ್ ಮತ್ತು BP ಕೊಟ್ಟಿವಿ, ಕ್ಯಾನ್ಸರಿಗೆ ಕೊಟ್ಟಿವಿ, ಆಮೇಲೆ ಪಿಸ್ತೂಲ ಅಂತ ಹೇಳಿದ್ನಲ್ರಿ, ಪಿಸ್ತೂಲ ಕೊಟ್ಟಿವಿ, ಮೂಲವ್ಯಾಧಿ ಕೊಟ್ಟಿವಿ. ಮೂಲವ್ಯಾಧಿ ಮೊಳಕೆಗಳು ಸಂಪೂರ್ಣ ನಾಶ ಆಗ್ಯಾವ. ಅಂದ್ರೆ ಔಷಧಿ ಕೊಟ್ಟು ತಗೊಂತ ಹೋದಂಗೆಲ್ಲ ಮೂಲವ್ಯಾಧಿ ಮೊಳಕೆಗಳು ಕಂಪ್ಲೀಟ್ ಹೋಗ್ಯಾವ. ಸಾಕಷ್ಟು ಜನ ಮೂಲವ್ಯಾಧಿ ಸಂಬಂಧ ನನ್ನ ಕಡೆ ಬರ್ತಾರೆ. ರಕ್ತ ಮೂಲವ್ಯಾಧಿ ಇರ್ಬೋದು, ಮೊಳಕೆ ಇರ್ಬೋದು, ಯಾವುದೇ ಮೂಲವ್ಯಾಧಿ ಇದ್ರೂ ನನ್ನ ಕಡೆ ಸಾಕಷ್ಟು ಔಷಧಿಯನ್ನು ತಗೊಂಡು ಹೋದಂಥವ್ರು ಗುಣ ಆದಂಥವು ಸಾಕಷ್ಟು ಅದಾವ ನನ್ನ ಕಡೆ ದಾಖಲೆ ಇದೆ.
ಈಗ 4-5 ವರ್ಷಗಳ ಹಿಂದೆ ಬಹಳ ಗಂಭೀರವಾಗಿರುವಂಥ ಜನರ ಬದುಕನ್ನು ತಲ್ಲಣಗೊಳಿಸಿರುವಂಥ ಮಹಾಮಾರಿಯಾಗಿರುವಂಥ ಯಾವ್ದ್ರಿ ಅದು?
ಕರೋನಾ.
ಕರೋನಾ ಬಂದಂಥ ಸಂದರ್ಭದೊಳಗ ಅದಕ್ಕೆ ಈ ನಿಮ್ಮದು ಔಷಧ ಏನು ಪ್ರಯೋಜನ
ನೋಡ್ರಿ, ನಾವು ಕರೋನಾ ಬಂದ ಟೈಮ್ನೊಳಗ ಒಂದು ನಿಮಿಷನೂ ಪುರ್ಸತ್ ಇದ್ದಿಲ್ಲ ಅವತ್ತು ನಮ್ಗೆ.
ಕೊಟ್ಟದ? ಹ್ಮ್ ಹ್ಮ್
ಯಾಕಂದ್ರೆ ಇವ್ರ ಮನೆಗೆ ಹೋಗುದು, ಮತ್ತೆ ಅಲ್ಲಿ ನೋಡುದು, ಅಲ್ಲಿ ಮತ್ತೊಂದು ಹುಡುಗಿ ಮತ್ತೊಂದು ನೋಡುದು, ಹಿಂಗ ಸಿಕ್ಕಾಪಟ್ಟೆ ಎಲ್ಲಿ ಬೇಕಲ್ಲೇ ಕರೋನಾ ಪೇಷಂಟ್. ಅವಾಗ ಅದ್ರದ್ದು ಪರಿಸ್ಥಿತಿನೂ ಹಂಗೆ ಇತ್ತು. ಮೊದಲೇ ಸರಿ ಬಂದಾಗ ಅವಾಗ ಗೌರ್ಮೆಂಟ್ಗೂ ಏನ್ ಮಾಡ್ಬೇಕು ಅನ್ನುವಂಥದ್ದು ಗೊತ್ತಿದ್ದಿಲ್ಲ, ಯಾವ ಔಷಧಿ ಕೊಡ್ಬೇಕು ಏನ್ ಮಾಡ್ಬೇಕು ಅನ್ನೋದು ಗೊತ್ತಿದ್ದಿಲ್ಲ. ಆಮೇಲೆ ತಜ್ಞರೆಲ್ಲ ಸಾಕಷ್ಟು ಯೋಚನೆ ಮಾಡಿ ಅದಕ್ಕೆ ಔಷಧಿ ಇದನ್ನ ಮಾಡಿದ್ರು, ವ್ಯಾಕ್ಸಿನ್ ಮಾಡಿದ್ರು, ಅದು ಬೇರೆ ಪ್ರಶ್ನೆ. ಆದ್ರೆ ಇದಕ್ಕೆ ಆಯುರ್ವೇದದೊಳಗೆ ಸಾಕಷ್ಟು ಔಷಧಿಗಳಿದಾವೆ. ಅರಳೆಯಲ್ಲಿ ನಾವು ದಿವಸ ಪೂರ್ತಿ ನೋಡ್ತಿರ್ತೀವಿ ಅರಳೆಯನ್ನ, ಆದ್ರೆ ಅದರ ಔಷಧಿ ಗುಣ ಗೊತ್ತಿರಂಗಿಲ್ಲ. ಅರಳೆಯಲ್ಲಿ ಶ್ವಾಸಕೋಶದ ಕಾಯಿಲೆಗಳಿಗೆ ಬೆಸ್ಟ್ ಔಷಧಿ ಅರಳೆಯಲ್ಲಿ. ಅದನ್ನ ಪ್ರತಿನಿತ್ಯ ಈ ಕರೋನಾ ಬಂದ ಟೈಮ್ನೊಳಗ 2 ತಾಸಿಗೆ ಒಂದ್ಸರಿ 5 ಎಲೆಯನ್ನ ಅರೆದು ಅದನ್ನ ರಸ ಮಾಡಿ ಕುಡಿಸಿದ್ವಿ ನಾವು.
ಅರದು. ಹ್ಮ್ ಹ್ಮ್
ಸೀರಿಯಸ್ ಇದ್ದ ಪೇಷಂಟ್ ಅವರು 15 ದಿವಸ ಹಾಸ್ಪಿಟ್ಲ್ನಾಗ ಇರ್ಬೇಕು, ಸೀರಿಯಸ್ ಐತೆ ಅಂತ ಹೇಳಿದ್ವು. 3-3 ದಿವಸಕ್ಕೆ ಡಿಸ್ಚಾರ್ಜ್ ಆಗ್ಯಾರ. ಇಲ್ಲೇ ಸಿರೂರ್.
ನೀವು ಔಷಧ ಕೊಟ್ಟಿದ್ದೀರಾ ಅವಾಗ?
ನಾವು ಔಷಧಿ ಕೊಡ್ತೀವಿ ಅವ್ರಿಗೆ ಹೇಳಿದ್ವಿ, ನಾನು ಕೊಟ್ಟಿಲ್ಲ, ಅವ್ರಿಗೆ ಹೇಳಿದ್ವಿ.
ಹೌದು.
ಹಳೆ ಎಲೆನ ಪ್ರತಿನಿತ್ಯ ಅವ್ರಿಗೆ 2 ತಾಸಿಗೆ 2 ತಾಸಿಗೆ ಕುಡಿಸ್ರಿ ಮಾಡಿದ್ರು.
ಆ ರೀತಿ ಮಾಡಿದ್ರು ಅವರು, ಕಡಿಮೆ ಆಯ್ತು.
ಮಾಡಿದ ನಂತರ ಪೂರ್ತಿ 3 ದಿವಸಕ್ಕೆ ಡಿಸ್ಚಾರ್ಜ್ ಆಗ್ಯಾರ. ಸಾಕಷ್ಟು ಪೇಷಂಟ್ ಅಂತ ಉದಾಹರಣೆ ನಾವು.
ಮತ್ತು ಇವು ಚಿಕನ್ ಗುನ್ಯ, ಸಂಧು ನೋವು ಇವಕ್ಕೆಲ್ಲ ಏನು ಈಗ ಇತ್ತೀಚೆಗೆ ಭಾಳ ಕಾಡ್ಲಿಕ್ಕತ್ತದ ಅವೆಲ್ಲ. ಸಣ್ಣ ಮಕ್ಕಳಿಗೂ ಕೂಡ ಬರ್ಲಿಕ್ಕತ್ತವ, 30-35 ವರ್ಷದವ್ರಿಗೆ ಮೊಣಕಾಲು ನೋವು, ಸಂದು ನೋವು,
ಮೊಣಕಾಲು ನೋವು, ಸಂದು ನೋವು. ಇವತ್ತಿನ ಆಹಾರದ
ಕ್ರಮ
ಕಲಬೆರಕೆಯಿಂದ, ಅಂದ್ರೆ ವ್ಯಾಪಾರಿಗಳು ಆಹಾರ ಕಲಬೆರಕೆ ಮಾಡ್ತಾರೆ. ನಂತರ ನಾವು ಬೇಕಂತಲೇ ಪೂರ್ತಿ ಇವತ್ತು ಟೇಸ್ಟ್ ಸಾಲ್ಟ್ ಸಾಕಷ್ಟು ಮಾರ್ಕೆಟ್ನೊಳಗದ ಇವತ್ತು. ಇವತ್ತು ಯಾವುದೋ ಒಂದು ಮದುವೆ ಸಮಾರಂಭ ಐತಂದಾಗ ಟೇಸ್ಟ್ ಸಾಲ್ಟ್ ಹಾಕಿ ಅಡುಗೆ ಮಾಡ್ತಾರೆ. ಯಾರೋ ಅಡುಗೆ ಮಾಡೋರು.
ಮಾಡೋರು ಬಾಯಿ ರುಚಿ.
ನಾವು ಅದನ್ನ ಹೇಳ್ಬೇಕು. ನಮ್ಮ ಮನೆ ಓಪನಿಂಗ್ ಆಯ್ತು, ಓಪನಿಂಗ್ ಆದಾಗ ನಾವು ಫಸ್ಟ್ ಡಿಸಿಷನ್ ತೊಗೊಂಡಿವಿ, ಯಾವುದೇ ರೀತಿ ಅದನ್ನು ಪ್ಲಾಸ್ಟಿಕ್ ಬಳಸುವಂಗಿಲ್ಲ, ಟೇಸ್ಟ್ ಸಾಲ್ಟ್ ಬಳಸೋಂಗಿಲ್ಲ, ನ್ಯಾಚುರಲ್ ಹೆಂಗಿರುತ್ತೆ ಹಂಗೆ ಮಾಡ್ಬೇಕು. ಹಂಗೆ ಮಾಡಿದಾಗ ಅವ್ರು ಒಪ್ಕೊಂಡ್ರು, ಪೂರ್ತಿ ಅದನ್ನ ಮಾಡಿದ್ರು. ಎಲ್ಲ ಸಾಕಷ್ಟು ಜನ ಇಲ್ಲಿ ಓಪನಿಂಗ್ ಮಾಡಿದ್ರು. ಪ್ರತಿನಿತ್ಯ ಅಲ್ಲಿ ನಾವು ಯಾರ್ಯಾರು ಓಪನಿಂಗ್ ಮಾಡ್ಯಾರ ಅವಾಗೆಲ್ಲ ನಾವು ನೋಡಿದಾಗ ಪ್ಲಾಸ್ಟಿಕ್ ಬಟ್ಲು, ಪ್ಲಾಸ್ಟಿಕ್ ತಟ್ಟೆ ನೋಡಿ ನೋಡಿ ಸಾಕಾಗಿತ್ತು ನನಗೆ.
ನೀವು ಏನು ಔಷಧ ಸಜೆಷನ್ ಮಾಡ್ತೀರಾ ಅಂತ
ಯಾವ್ದಕ್ಕೆ ರೀ?
ಈ ಮೊಣಕಾಲು ನೋವಿಗೆ?
ಮೊಣಕಾಲು ನೋವಿಗೆ ರೀ ನಾವೊಂದು ಆಯಿಲ್ ತಯಾರು ಮಾಡ್ತೀವಿ ರೀ.
ಇಲ್ಲೇ ನೀವೇ ತಯಾರು ಮಾಡೋದು?
ನಾವೇ ತಯಾರು ಮಾಡ್ತೀವಿ. ಎಳ್ಳೆಣ್ಣೆ, ಹಾಲು, ಆಮೇಲೆ ಜಾಜಿಕಾಯಿ, ಲವಂಗ, ಮೂಲಂಗಿ, ಅಶ್ವಗಂಧ, ಈ ಇಷ್ಟು ಪದಾರ್ಥಗಳನ್ನು ಹಾಕಿ ಅದು ಸಂಪೂರ್ಣ ಕುದಿಸ್ತಾ ಹೋಗ್ತೀವಿ ನಾವು. ಕುದಿಸ್ತಾ ಹೋದಂಗೆಲ್ಲ ಅದು ನೀರು ಮತ್ತು ಹಾಲು ಎಲ್ಲ ಹೋಗ್ಬಿಡ್ತದೆ.
ಆವಿಯಾಗಿದ್ದು
ಅಂದ್ರೆ ಸಣ್ಣ ಊರಿಂದ ಕುದಿಸ್ತೀವಿ ಅದನ್ನು. ಕುದಿಸಿದಾಗ ಸಂಪೂರ್ಣ ಅದೆಲ್ಲ ಹೋಗ್ಬಿಡ್ತದೆ. ಹೋಗಿ ಆದ್ಮೇಲೆ ಅದು ಆಯಿಲನ್ನು ಮೇಲೆ ಬರ್ತೈತಿ. ಅವಾಗ ಆಯಿಲ್ ಚೆಕ್ ಮಾಡ್ತೀವಿ, ಅದ್ರ ನೀರಿನ ಅಂಶ ಐತೋ ಇಲ್ಲ ಅಂತಂದು. ಅದನ್ನ ಒಂದು ದೀಪ ಹಚ್ಚಿ ಆ ದೀಪಕ್ಕೆ ಬತ್ತಿ ಹಾಕಿ ಅದನ್ನ ಹಚ್ತೀವಿ. ಹಚ್ಚಿದಾಗ ಅದು ನೀರಿನ ಅಂಶ ಇತ್ತಂತೆ ಅದ್ರಾಗ ಚಟ್ ಚಟ್ ಅಂತ ಶಬ್ದ ಬರ್ತದೆ. ಅಂದ್ರೆ ಇನ್ನೂ ಅದ್ರಾಗ ನೀರಿನ ಅಂಶ ಐತಿ ಅಂತ ತಿಳ್ಕೊಂಡು ಮತ್ತೆ ಅದಕ್ಕೆ ಪುಟ ಕೊಡ್ತೀವಿ. ಕಂಪ್ಲೀಟ್ ಯಾವಾಗ ಆಯಿಲ್ ರೆಡಿ ಆಯಿತು ಅವಾಗ ಅದನ್ನ ಒಂದು ಬಾಟಲಲ್ಲಿ ಸಂಗ್ರಹಣೆ ಮಾಡಿ ಇಟ್ಕೊತೀವಿ. ಈ ಎಣ್ಣಿನ ಮೊಣಕಾಲು ನೋವಿಗೆ, ಪಾರ್ಸಿಗೆ, ಹಳೆ ನೋವು ಇರ್ತಾವಲ್ರಿ, ಯಾವುದೋ ಯಾವಾಗ ಬಿದ್ದು ಪೆಟ್ಟಿರ್ತಾವ, ಎಲ್ಲೂ ಕಣ್ಣಿಗೆ ಮ್ಯಾಗಂಗಿಲ್ಲ ಅಂತ ಹಳೆ ಪೆಟ್ಟು ಎಲ್ಲವೂ ಗುಣ ಆಗ್ತವೆ.
ಹೌದು, ಕಡಿಮೆ ಆಗಿದ್ದು ಉದಾಹರಣೆ ಅದಾವ.
ಅದ್ರ ಜೊತೆ ಸಾಕಷ್ಟು ಅದಾವು, ಸಾಕಷ್ಟು ನನ್ನ ಕಡೆ ದಾಖಲಾದವು.
ಮತ್ತು ಅದನ್ನ ಬಿಟ್ಟು ಎಣ್ಣೆ ಬಿಟ್ಟು ಮತ್ತೆ ಔಷಧ ಏನು ಪುಡಿ
ಔಷಧಿ ಬೆಳ್ಳುಳ್ಳಿ ಒಳಗೆ ಒಂದು ಔಷಧಿ ಮಾಡ್ತೀವಿ ನಾವು.
ನೀವೇ ಮಾಡಿಕೊಡ್ತೀರ?
ಜವಾರಿ ಬೆಳ್ಳುಳ್ಳಿ, ಆಕಳದ ಹಾಲು ಮತ್ತು ಜೇನುತುಪ್ಪ ಬಳಸಿ ಆ ಬೆಳ್ಳುಳ್ಳಿ ಏನದಲ್ರಿ, ಅದನ್ನ ಹಾಲು ಹಾಕಿ ಅರಿತೀವಿ. ಅದನ್ನ ಅರಿದ ನಂತರ ಅದನ್ನ ಕಾಯಿಸ್ತಾ ಹೋಗ್ತೀವಿ. ಕಾಯಿಸ್ತಾ ಹೋದಾಗ ಪೂರ್ತಿ ಹಾಲು ಅದೆಲ್ಲ ಕಂಪ್ಲೀಟ್ ಹೋಗ್ಬಿಡ್ತದೆ. ಹಾಲು ಕಂಪ್ಲೀಟ್ ಹೋದಾಗ ಸಂಪೂರ್ಣ ಅದು ಪೂರ್ತಿ ಮೇಲೆ ತಗೊಂಡು ಮತ್ತು ಅದು ಆಕಳದ ತುಪ್ಪ ಹಾಕ್ತೀವಿ. ಅದಕ್ಕೆ ಆಕಳ ತುಪ್ಪ ಹಾಕಿ ಆಮೇಲೆ ಪೂರ್ತಿ ಮತ್ತೊಮ್ಮೆ ಅದನ್ನ ಬಿಸಿ ಮಾಡ್ತೀವಿ. ಬಿಸಿ ಮಾಡಿ ಅದೆಲ್ಲ ಪೂರ್ತಿ ಆಕಳ ತುಪ್ಪ ಎಲ್ಲ ಮಿಕ್ಸ್ ಆಗೈತೆ ಅಂದಾಗ ಅದನ್ನ ತೆಗಿತೀವಿ ಹೊರಗೆ. ತೆಗೆದು ಅದಕ್ಕೆ ಜೇನುತುಪ್ಪ ಬೆರೆಸ್ತೀವಿ. ಅಂದ್ರೆ ಕೆಡಬಾರ್ದಲ್ರಿ ಅದು, ಕೆಡಬಾರ್ದು ಮತ್ತು ಔಷಧಿ ಗುಣ ಸರಿಯಾಗಿರ್ಬೇಕು ಅನ್ನೋ ಕಾರಣಕ್ಕೆ ಜೇನುತುಪ್ಪ ಬೆರೆಸ್ತೀವಿ. ಇದನ್ನ ಔಷಧಿಯನ್ನ ಸಾಕಷ್ಟು ಜನ ಪಾರ್ಸಿ ಪೇಷಂಟ್ ಕೊಟ್ಟಿವಿ. ಆಮೇಲೆ ಮೊಣಕಾಲು ನೋವಿರುವಂಥವ್ರಿಗೆ ಕೊಟ್ಟಿವಿ, ಹಳೆ ನೋವು ಇರುವಂಥ ಕೊಟ್ಟಿವಿ. ಸಂಪೂರ್ಣ ಗುಣ ಆಗ್ಯಾವು.
ಸುಮಾರು ಇಲ್ಲಿವರೆಗೆ ಎಷ್ಟು ಪೇಷಂಟ್ ಬಂದವು ನಿಮ್ಮ ಕಡೆ?
ಹೆಚ್ಚು ಕಡಿಮೆ ಒಂದು ತಿಂಗಳಿಗೆ 20ರಿಂದ 25 ಪೇಷಂಟ್ ಬರ್ತಾವ ನಮ್ಮ ಕಡೆ. ಅಂದ್ರೆ ಮೊಣಕಾಲು ನೋವು, ಮೂಲವ್ಯಾಧಿ, ಪಿಸ್ತೂಲ, ಈ ತರದ ಬೇರೆ ಬೇರೆ ಕಾಯಿಲೆಗಳು ಬರ್ತಾವ.
ಈಗ ಬಹಳ ಹಳೆಯದಾಗಿರುವಂತ ಲಕ್ವಾ ಅಂತಾರಲ್ಲ ಪಾರ್ಸಿ, ಅವು ಗುಣ ಆಗ್ತಾವನ್ರಿ? 15 ವರ್ಷ 15 ವರ್ಷ ಇದ್ದು ಅವೆಲ್ಲ ಈಗ ಬಹಳ ಬಿಗಿಯಾಗಿ ಬಿಟ್ಟಿರ್ತಾವ, ಸೀದಾ ಮಾಡ್ಲಿಕ್ಕೆ ಬರೋದಿಲ್ಲ.
100% ಗುಣ ಹಾಕವ್ರಿ.
ನರಗಳೆಲ್ಲ ಬಹಳ ಬಿಗಿಯಾಗಿ ಭಾಳ ತೊಂದರೆ ಆಗ್ತಿರ್ತದೆ, ಸೀದಾ ಮಾಡ್ಲಿಕ್ಕೆ ಬರೋದಿಲ್ಲ ಅವು. ಅವು ಬರ್ಬರ್ತಾ ಒಟ್ಟು ಹಿಡಿದು ಹೋಗ್ತಾವ ಕೈಯೆಲ್ಲ.
ಹೌದು.
ಅದಕ್ಕೆ ಏನು ಕಡಿಮೆ ಆಗ್ತತೋ?
ನನ್ನ ಕಡೆ ತೋರಿಸಿದಂತ ಒಂದಿಷ್ಟು ಪೇಷಂಟ್ ಅದಾವ್ರಿ.
ಹಾಂ ರೀ.
ಗದಗ ಹತ್ರ ಒಂದು ಹಳ್ಳಿಯವರು, ಅವ್ರು ಬೇರೆ ಕಡೆ ಎಲ್ಲೆಲ್ಲೋ ಔಷಧ ತಗೊಂಡೋಗಿ ಆಮೇಲೆ ಎಲ್ಲೂ ಗುಣ ಆಗಿದ್ದಿಲ್ಲ. ಅವ್ನ ಧ್ವನಿನೇ ಇದ್ದಿಲ್ಲ. 15 ವರ್ಷ, 10ರಿಂದ 15 ವರ್ಷ ಆಗಿತ್ತು ಅವ್ನಿಗೆ. ಧ್ವನಿನೇ ಬರ್ತಿದ್ದಿಲ್ಲ ಅವನು.
ಪಾರ್ಸಿ ಆಗಿತ್ತು, ಪೂರ್ತಿ ಬಾಯಿಗೆ, ಕೈ ಕಾಲಿಗೆ ಹೋಗಿತ್ತು.
ಪಾರ್ಸಿ ಹೊಡೆದ ನಂತರ ಬಾಯಿಗೆ ಅದಕ್ಕೆಲ್ಲ ಕೈ ಕಾಲಿಗೆ ಎಲ್ಲ ಹೊಡೆದಿತ್ತು.
ಹ್ಮ್ ಹ್ಮ್
ಅವ್ನ ಧ್ವನಿನೇ ಇದ್ದಿಲ್ಲ, ಮಾತಾಡಕ್ಕೆ ಬರ್ತಿದ್ರು, ಶಬ್ದನ ಉಚ್ಚಾರ ಹಾಕಿದ್ದಿಲ್ಲ ಅವನು. ನನ್ನ ಕಡೆ 3 ತಿಂಗಳ ಔಷಧ ತಗೊಂಡ ಸಂಪೂರ್ಣ ಗುಣ ಆಗ್ಯಾನ. ಈ ಸಹಜವಾಗಿ ಮಾತಾಡ್ತಾನ.
ನಿಮ್ಮಲ್ಲೇ ಲಕ್ವಾದವ್ರಿಗೆ ಮಸಾಜ್ ಮಾಡಿಸ್ತಿರೋ ಅಥವಾ ಅವರೇ ಮಾಡ್ಕೊಳ್ಳೋದು?
ಒದರ್ಸಕ ಔಷಧಿ ಕೊಡ್ತೀವಿ, ಮಸಾಜ್ ವಿಶೇಷ ಇಲ್ಲ, ಅವ್ರಿಗೆ ಪೂರ್ತಿ ಹಚ್ಚರ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ
ಆಮೇಲೆ ಔಷಧಿ ಸರಿಯಾಗಿ ತಗೋ ಅಂತ ಹೇಳ್ತೀವಿ. ಆಮೇಲೆ ಪಥ್ಯ ಹೇಳ್ತೀವಿ, ಆ ಪಥ್ಯ ಮಾಡ್ತಾರ.
ಪಥ್ಯ ಮಾಡ್ಬೇಕು. ಹ್ಮ್
ಆಮೇಲೆ ಪೂರ್ತಿ ಔಷಧಿ ಸರಿಯಾಗಿ ತಗೋತಾರ.
ಹ್ಮ್
3 ಸತಿ ಕುಡ್ದಿಲ್ಲ ಇವತ್ತು ಅವ್ರು.
ಈಗ ಇವು ರೋಗ ಬರ್ಲಾರ್ದಂಗ ಮುನ್ನೆಚ್ಚರಿಕೆ ಕ್ರಮವಾಗಿ ಔಷಧ ತಗೊಳಕ್ ಸಾಧ್ಯ ಐತೆ ನಿಮ್ಮಲ್ಲಿ? ಈಗ ಕಾಮನಿಗೆ ಅಡ್ವಾನ್ಸ್ ಆಗಿ ಮಾಡಿಸ್ತಾರ ಇಂಜೆಕ್ಷನ್.
ಈಗ ನೋಡ್ರಿ, ಈಗ ನಮ್ಮ ಆಯುರ್ವೇದ ಪದ್ಧತಿಯೊಳಗ ಸಾಕಷ್ಟು ಆ ಥರದ ವ್ಯವಸ್ಥೆ ಅದಾವ.
ಹ್ಮ್ ಹ್ಮ್
ಈಗ ಕಾಮಣಿ ಬರ್ಲಾರ್ದಂಗನ ಮೊದ್ಲೇಕ ಏನ್ ಮಾಡ್ಬೇಕಂತಂದ್ರ, ಪ್ರತಿನಿತ್ಯ ಬೆಲ್ಲ ಮತ್ತು ಶುಂಠಿ ಕಡಲೆಕಾಳು ಪ್ರಮಾಣದ ಮಾತ್ರೆ ಏನ್ ಮಾಡಿ ಪ್ರತಿನಿತ್ಯ ತಗೊಳ್ಳೋದ್ರಿಂದ ಒಂದೇ ತಿಂಗಳು ತಗೊಂಡ್ರೆ ಸಾಕು, ಮುಂದೆ ಬರಂಗಿಲ್ಲ ಇಲ್ಲ.
ಹ್ಮ್ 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 ಮುಂದೆ ಬರೋದೇ ಇಲ್ಲ. ಅದೇ ರೀತಿ ಲಕ್ವಾ ಬರಲಿ.
ಬಂದ ನಂತರ ಲಕ್ವಾಕ ಏನಂತಂದ್ರಿ, ಬೆಳ್ಳುಳ್ಳಿ ಮತ್ತು ಹಾಲು.
ಹ್ಮ್ ಹ್ಮ್
ಈ BP ಇರ್ತದ, BP ಇದ್ದಾಗ ಒಮ್ಮೊಮ್ಮೆ ಲಕ್ವ ಆಗುವಂತ ಸಾಧ್ಯತೆ ಇರ್ತದೆ.
ಹೌದು, ಸ್ಟ್ರೋಕ್ ಆಗ್ತದೆ,
ಒಂದು ಮೆದುಳು ಸ್ಟ್ರೋಕ್ ಆಗುತ್ತಾ, ಇಲ್ಲಿಕ ಹಾರ್ಟ್ ಅಟ್ಯಾಕ್ ಆಗತ್ತಾ, ಇಲ್ಲಿಕ ಪಾರ್ಸಿ ಆಗತ್ತೆ.
ಪರ್ಸಿ.
ಅದಕ್ಕೆ ಬೆಳ್ಳುಳ್ಳಿ ಏನಿರ್ತದಲ್ರಿ, BP ಅತಿ ಹೆಚ್ಚಾಯ್ತು ಅಂತಂದಾಗ ತಕ್ಷಣ ಬೆಳ್ಳುಳ್ಳಿ ಹಾಲಿನೊಳಗೆ ಕುದಿಸಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಮುಂದೆ ಪಾರ್ಸಿ ಆಗಂಗಿಲ್ಲ, ಪಾರ್ಸಿ ತಡೆಗಟ್ಟುತ್ತದೆ.
ಹ್ಮ್ ಹ್ಮ್ ಈಗ ಶುಗರ್ ಮತ್ತು BP ಬರ್ಲಾರ್ದಂಗ ಅಡ್ವಾನ್ಸ್ ಔಷಧ, ಒಣ ಔಷಧಿ ಒಳಗೆ
ಒಂದು ಔಷಧಿಕ್ಕಿಂತ ಮೊದ್ಲಕ್ಕೆ ನಾವು ನಮ್ಮ ಲೈಫ್ ಸ್ಟೈಲ್, BP ಮತ್ತು ಶುಗರ್ ಬರಬಾರ್ದು ಅಂತಂದ್ರೆ ಮೊದ್ಲಕ್ಕೆ ನಾವು ಆಹಾರನ ಸರಿಯಾಗಿ ಇದು ಮಾಡ್ಬೇಕು.
ಆಹಾರ. ಹ್ಮ್ ಒಂದು
ಯಾವ ಆಹಾರನ ಉಣ್ಬೇಕಂತಂದ್ರೆ ಸಾಕಷ್ಟು ನಾರುಯುಕ್ತ ಪದಾರ್ಥ. ನಮ್ಗೆ ಇವತ್ತು ನಾರುಯುಕ್ತ ಪದಾರ್ಥನೇ ಇಲ್ಲ, ಬರೀ ಅನ್ನ ಊಟ ಮಾಡ್ತೀವಿ, ಚಪಾತಿ ಊಟ ಮಾಡ್ತೀವಿ.
ಇಲ್ಲ.
ಚಪಾತಿ ಒಳಗೂ ಪೂರ್ತಿ ಮೈದಾ, ಆಮೇಲೆ ಅನ್ನದೊಳಗೂ ಪೂರ್ತಿ ಏನು ಜೀರೋ, ಅದ್ರಾಗ ಏನು ಇದನ್ನೇ ಇಲ್ಲ, ನಾರಿನಾಂಶ ಏನೂ ಇಲ್ಲ ಇಲ್ಲ.
ಏನಿಲ್ಲ ಇಲ್ಲ. ಹೌದು. ಸತ್ವನೇ ಇರೋದು.
ನಾರಿನಾಂಶ ಏನೂ ಇಲ್ಲ ಅಂತ ಆಹಾರನ ತಿನ್ಕೊಂತ ಹೋದ್ವಿ ಅಂತಂದ್ರೆ ದೋಷಗಳ ಸಂಗ್ರಹ ಆಗಿ ಆಗಿ ಅವೆಲ್ಲ ಕಾಯಿಲೆಗಳು ಬರ್ತಾವೆ. ಹಾಗಾಗಿ ಯಾವುದೇ ರೀತಿಯಾದಂಥ ಮೊದಲೇದ್ದು ನಮ್ಗೆ ಆಹಾರದಿಂದ ಒಂದು ಬರ್ತದ, ಮಾನಸಿಕವಾಗಿ ಒಂದು ಬರ್ತದ. ಮಾನಸಿಕವಾಗಿ ನಾವು ಸದೃಢವಾಗಿರ್ಬೇಕು. ಸದೃಢವಾಗಿರ್ಬೇಕಂತಂದ್ರೆ ಆಧ್ಯಾತ್ಮಿಕವಾಗಿ ನಾವು ಯೋಚನೆ ಮಾಡ್ಬೇಕು. ಪ್ರತಿನಿತ್ಯ ನಮ್ಮ ಹಿರಿಯರು ಏನ್ ಮಾಡ್ತಿದ್ರು, ಪ್ರತಿನಿತ್ಯ ಎದ್ದ ತಕ್ಷಣ ವಾಕಿಂಗ್ ಹೋಗ್ತಿದ್ರು, ವಾಯು ವಿಹಾರ ಮಾಡ್ತಿದ್ರು. ವಾಯು ವಿಹಾರ ಮಾಡಿದ್ರ ನಂತರ ಬ್ರಷ್ ಮಾಡ್ತಿದ್ರು. ಇವತ್ತು ಬ್ರಷ್ ಎದ್ರಲ್ಲಿ ಮಾಡ್ತೀವಿ, ಪ್ಲಾಸ್ಟಿಕ್ ಇಂದನ.
ಹೌದು.
ಆದ್ರೆ ಅವ್ರು ಅವಾಗ ಮಾಡ್ತಿದ್ರು. ಏನ್ ಮಾಡ್ತಿದ್ರು ಅಂತಂದ್ರೆ ಜಾಲಿ ಕಡ್ಡಿ, ಬೇವಿನ ಕಡ್ಡಿ, ಹೊಂಗೆ ಕಡ್ಡಿ ಅಥವಾ ಉತ್ತರಾಣಿ ಕಡ್ಡಿ.
ಬೇವಿನ ಕಡ್ಡಿ,
ಇವತ್ತು ನಾವು ಸಾಕಷ್ಟು ಉತ್ತರಾಣಿ ಕಡ್ಡಿಯನ್ನ 12 ವರ್ಷ ಪ್ರತಿನಿತ್ಯ ಹಲ್ಲನ್ನ ಅದರಿಂದ ತಿಕ್ಕೋದ್ರಿಂದ ವಾಕ್ಸಿದ್ಧಿ ಆಗತ್ತಂತೆ.
ಉಜ್ಜಿ.
12 ವರ್ಷ ಉತ್ತರಾಣಿ ಬೇರ್ ಇರ್ತದಲ್ರಿ, ಆ ಬೇರನ್ನ ಪ್ರತಿನಿತ್ಯ ಉಜ್ಜೋದ್ರಿಂದ 12 ವರ್ಷ ಉಜ್ಜಿದ್ರ ಅಂತಂದ್ರ ಅವ ಏನಾಗ್ತಾನ ಅದಾಗತ್ತ, ವಾಕ್ಸಿದ್ಧಿ ಆಗತ್ತ ಒಂದು.
ಉತ್ತರಾಣಿ ಕಡ್ಡಿ.
ನಾವು ಪ್ಲಾಸ್ಟಿಕ್ ದಿವಸ ತಿಕ್ಕಿ ತಿಕ್ಕಿ ಅದರಲ್ಲಿ ವಾಕ್ಸಿದ್ಧಿ ಆಗ್ಬೇಕು. ಮತ್ತೆ ಇನ್ನೊಂದು, ನಾವು ಏನು ಪ್ರಕೃತಿ ಒಳಗೆ ಸಿಗ್ತಕ್ಕಂಥ ಗಿಡಮೂಲಿಕೆಗಳು ಅದಾವಲ್ರಿ. ಇವತ್ತು ಬೇವಿನ ಕಡ್ಡಿಯನ್ನ ಪ್ರತಿನಿತ್ಯ ಹಲ್ಲಿಗೆ ಉಜ್ಜೋದ್ರಿಂದ ಇಲ್ಲಿರ್ತಕ್ಕಂಥ ಕ್ರಿಮಿಗಳು ಹೋಗ್ತಾವ. ಆಮೇಲೆ ಇದನ್ನ ತಿಕ್ಕಿದಾಗ ಹೊಟ್ಟೆ ಹಸಿವಾಗತ್ತ. ಬೇವಿನ ಕಡ್ಡಿ ತಿಕ್ಕಿದಾಗ ನೀವು ಅದನ್ನ ಬ್ರಷ್ ತಗೊಂಡು ಪೇಸ್ಟ್ ತಗೊಂಡು ತಿಕ್ಕ್ರಿ, ಅದ್ರಾಗ ಸಕ್ಕರೆ ಇರ್ತೈತಿ, ಹೊಟ್ಟೆ ಹಸಿವಾಗಿದ್ದು ಪೂರ್ತಿ ಮಾಯ ಆಗತ್ತೆ. ಅದಕ್ಕೆ ಇದಕ್ಕೆ ವ್ಯತ್ಯಾಸ ಇರುದ್ರಿ.
ಇದು ಆಯುರ್ವೇದ ಅಥವಾ ವನೌಷಧಿ ಏನಿದೆಯಲ್ಲ, ಇದು ನಿಧಾನವಾಗಿ ಕ್ರಮೇಣವಾಗಿ ಕಡಿಮೆ ಆಗುವಂತಹದ್ದು ಅದು.
ಏನಿಲ್ರಿ, ನಾವು ಭಾಳ ತಪ್ಪು ಕಲ್ಪನೆ ಜನರಲ್ಲಿ ಸಾಕಷ್ಟು ಅದ.
ಅದೇ.
ಒಂದು ಏನಂತಂದ್ರ ಈ ಔಷಧಿ ತಗೊಂಡ್ರೆ ಅಲೋಪತಿ ಔಷಧಿ ಹತ್ತಂಗಿಲ್ಲ ನಮ್ಗ, ತಪ್ಪು ತಿಳುವಳಿಕೆ ಐತಿ ಜನರೊಳಗೆ. ನಂತರ ಇದನ್ನ ತಗೊಂಡ್ರ ಮುಂದೆ ನಾವು ಅಲೋಪತಿ ಔಷಧಿ ತಗೊಂಡ್ರ ಮುಂದೆ ಯಾವ ಕಾಯಿಲೆ ಬಂದಾಗ ಇದೇನು ಹತ್ತಂಗಿಲ್ಲ ಅಂತ ಅಂದ್ಬಿಟ್ಟು ಭಯ ಬೀಳುತ್ತೆ. ಆಮೇಲೆ ದೌಡ್ ಕಡಿಮೆ ಆಗುದಿಲ್ಲ ಈ ಔಷಧಿ, ಆಯುರ್ವೇದ ಔಷಧಿ ದೌಡ್ ಕಡಿಮೆ ಆಗಂಗಿಲ್ಲ ಅಂತ.
ಇದು ನಿಧಾನ ಆಗತ್ತಂತ ತಿಳಿದುಕೊಂಡು ಈಗ ಕಾಯಿಲೆ ಉಲ್ಬಣಗೊಂಡ್ರೆ ಅಂದ್ರೆ ಏನಂತ ಅದು ಪ್ರಶ್ನೆ, ಅದು ಮತ್ತೊಂದೇನಿಲ್ಲ.
ಇಲ್ಲ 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 ಇಲ್ರಿ, ಹಂಗೇನಿಲ್ಲ. ಇವತ್ತು ಸಾಕಷ್ಟು ನೋಡ್ರಿ, ನಾನು ಆಗಲೇ ಒಂದು ಹೇಳಿ ನಿಮ್ಗೆ, ಕುರ ಆದಾಗ ಆಡಿನಿಕ್ಕಿ ಮತ್ತು ಆಡಿನ ಮೂತ್ರ ಎರಡೂ ಕಲಸಿ ಹಚ್ಚಿದ್ರಿ. ಹಚ್ಚಿದಾಗ ಇಲ್ಲೇ ಒಂದು ಹಳದ್ರು ಪೇಷಂಟ್, ಅವ್ರು ಕ್ಯಾನ್ಸರ್ ಆಗೈತೆ ಅಂತ ಭಯಪಟ್ಟಿದ್ರು.
ಆಮೇಲೆ ಒಂದ್ಸಲ ಏನೋ ಹೋಗಿ ತೋರಿಸ್ಕೊಂಡ್ ಬರ್ಬೇಕಂತ ನನ್ನ ಕಡೆ ಬಂದ್ರು ಅವ್ರು. ಬಂದಾಗ ಅದನ್ನ ನೋಡಿದ್ವಿ ನಾವು, ಇದು ಕ್ಯಾನ್ಸರ್ ಗಡ್ಡೆ ಅಂಕರ್ ಅಲ್ಲವ ಇದು, ಇಷ್ಟು ಮಾಡಿ ಸಾಕಂತ ಹೇಳಿದ್ವಿ. 3 ದಿವಸ ಸಂಪೂರ್ಣ ಅದು ಪೂರ್ತಿ ಹೊಡೆದು ಕೀವೆಲ್ಲ ಹೊರಗೆ ಬಂದು ಸಂಪೂರ್ಣ ಆರಾಮಾಗೈತಿ. ಅಲೋಪತಿ ಔಷಧಿ ತಗೊಂಡಾಗ ನೋಡ್ರಿ, ನಾವು ಕೀವು ಕುರ ಹೊಡ್ಯಾಕನ ಭಾಳ ದಿವ್ಸ ಬೇಕು. ಅಲೋಪತಿ ಔಷಧಿ ತಗೊಂಡಾಗ ಹೆಚ್ಚು ಕಡಿಮೆ 10-15 ದಿವ್ಸ ಬೇಕು, ಖರ್ಚುನು ಜಾಸ್ತಿ. ಇದ್ರಾಗ ಆಡಿನಿಕ್ಕಿ ಆಡಿನ ಮೂತ್ರ ಖರ್ಚು ಏನೈತಿ ಇದ್ರಾಗ?
ಹೌದು, ಹೌದು.
ಖರ್ಚೇನೂ ಇಲ್ಲ ಇಲ್ಲ. ಆಡಿನಿಕ್ಕಿ ಆಡಿನ ಮೂತ್ರ ತಗೊಳ್ಳೋದು, ಅರಿದು ಬಿಸಿ ಮಾಡೋದು, ಹಚ್ಚೋದು, ಏನು ಒಂದ್ ಪೈಸಾ ಖರ್ಚಿಲ್ಲ, ಒಂದ್ ಪೈಸಾ ಖರ್ಚಿಲ್ಲ. ಮತ್ತೆ ದೌಡುನ ಆತ, ಸಾಕಷ್ಟು ದೌಡ್ ಆಗುದಿಲ್ಲ ಅನ್ನೋಂಥದ್ದು ನಮ್ಮ ಭ್ರಮೆ ಅದು. ಸಾಕಷ್ಟು ಜನರಿಗೆ ನಾವು ಔಷಧಿ ಕೊಟ್ಟಿವಲ್ರಿ, ದೌಡತ್ತಾವ.
ಈ ಗಿಡಮೂಲಿಕೆ ಔಷಧಿ ತಯಾರು ಮಾಡ್ತಿರಲ್ಲ, ಎಲ್ಲೆಲ್ಲಿ ತೊಗೊಂಬಂದಿರ್ತೀರಿ ಅವನ್ನೆಲ್ಲ?
ಇದನ್ನ ನಮ್ಗೆ ಈಗ ಇಲ್ಲೇ ಪೂರ್ತಿ ನಮ್ಮ
ಎಲ್ಲಿ ಇಲ್ಲಿ ಸುತ್ತಮುತ್ತಲ ಅಂದ್ರೆ ಎಲ್ಲಿ?
ಸುತ್ತಮುತ್ತಲು ಹೆಚ್ಚು ಕಡಿಮೆ ಗುಳೇದ ಗುಡ್ಡ, ಬದಾಮಿ.
ಗುಳೇದಗುಡ್ಡ ಎಲ್ಲಿ?
ಗುಳೇದ ಗುಡ್ಡ ಹೆಚ್ಚು ಕಡಿಮೆ ಈಗ ನಾವು ನೋಡ್ರಿ ಈಗೆಲ್ಲ ಉತ್ತರಾಣಿ.
ಉತ್ತರಾಣಿ ಎಲ್ಲ ಕಡೆ ಸಿಗುತ್ತೆ ಬಿಡ್ರಿ.
ಎಲ್ಲಿ ಅಲ್ಲಿ ಸಿಗ್ತೈತಿ.
ಅಲ್ಲ, ಮತ್ತೆ ಈಗೆಲ್ಲ ಗುಡ್ಡ ಗಾಡಿನೊಳಗ ಯಾವ ಔಷಧೀಯ ಗುಣ ಇರುವಂತ ಮಾಕುಟ.
ಮಾಕುಟದಾಗ ಸಾಕಷ್ಟು ಐತ್ರಿ. ಮಾಕುಟದಾಗ ಐತಿ.
ಮತ್ತೆ ಈ ಭಾಗದೊಳಗ ನಮ್ಮ ಗುಳೇದಗುಡ್ಡ.
ಆಮೇಲೆ ಈ ಭಾಗದಾಗ ಸಾಕಷ್ಟು ಜನ ನಾವೆಲ್ಲ ಪೂರ್ತಿ ಈಗ ಹಿರೇಮದ್ದು ಅಂತ ಹೇಳ್ತೀವಿ ನಾವು. ಹಿರೇಮದ್ದು ಅಂತ ಅಂದ್ರ ಯಾವುದಕ್ಕ ಮದ್ದಿಲ್ಲ ಅದಕ್ಕೆ ಹಿರೇಮದ್ದು ಅಂತ ಹೇಳ್ತಾರೆ.
ದೊಡ್ಡ
ದೊಡ್ಡ ಮದ್ದಿದೆ. ಯಾವುದಕ್ಕೂ ಔಷಧಿನೇ ಇಲ್ಲಪ್ಪ ಇದಕ್ಕ, ಈ ರೋಗಕ್ಕೆ ಔಷಧಿನೇ ಇಲ್ಲ, ಅದಕ್ಕೆ ಹಿರೇಮದ್ದು ಅಂತಾನೆ ಹೆಸರು ಬಂದೈತಿ. ಅಶ್ವಗಂಧ ಅಂತ ಹೇಳ್ತೀವಿ.
ಅಶ್ವಗಂಧ.
ಅದು ಸುಲಭವಾಗಿ ಸಿಗ್ತತಿ ಮತ್ತು ಯಾವುದೇ ಕಾಯಿಲೆ ಇದ್ರೂ ಸಹಿತ ಗುಣ ಮಾಡ್ತದ. ನಾವು ಅಲೋಪತಿ ಒಳಗೆ ಹೆಂಗ ನಾವು ಆಂಟಿಬಯೋಟಿಕ್ಸ್ ಅಂತ ಯೂಸ್ ಮಾಡ್ತೀವಲ್ಲ, ಡಾಕ್ಟರ್ಸ್ ಎಲ್ಲ ಕೊಡ್ತಾರಲ್ಲ, ಹಂಗ ಇದನ್ನ ಪೂರ್ತಿ ಎಲ್ಲಾ ರೋಗಕ್ಕೂ, ಯಾವುದೇ ರೋಗ ಇರಲಿ ಅದು, ಈ ಹಿರೇಮದ್ದನ್ನು ಕೊಟ್ರ, ಅಶ್ವಗಂಧ ಕೊಟ್ರ ಒಂದು ಮೆದುಳಿನ ಸಮಸ್ಯೆ, ಆಮೇಲೆ ಜ್ವರ ಇರ್ಬೋದು, ನರದ ಸಮಸ್ಯೆ ಇರ್ಬೋದು, ಎಲ್ಲಾ ಕಾಯಿಲೆಗಳು ಕೂಡ ಹಿರೇಮದ್ದು. ಅದಕ್ಕೆ ಹಿರೇಮದ್ದು ಅಂತ ಹೇಳ್ತಾರೆ.
ಅದೇ ಅದೇ.
ಈಗ ನೋಡ್ರಿ, ಈಗೆಲ್ಲ ಪೂರ್ತಿ ಇಲ್ಲೇ ನಮ್ಗೆ ಸಮೀಪದಾಗ ಸಿಗ್ತಾವೆ.
ಸಮೀಪ ಅಂದ್ರ ಯಾವ ಪ್ಲೇಸ್ ಅನ್ನೋದು ಹೇಳ್ರ ಅಂತ ಅದು.
ಈಗ ಗುಳೇದ ಗುಡ್ಡ, ಆಮೇಲೆ ಪೂರ್ತಿ ಈಚೆ ಕಡೆ ಬದಾಮಿ, ಮಾಕೂಟ. ಹಿರೇಮದ್ದಿಯಲ್ಲಿ ಸಿಗ್ತದೆ ಅಂತಂದ್ರ ಬನ್ನಿ ಗಿಡ ಎಲ್ಲಿ ಇರ್ತದಲ್ರಿ, ಎರಿವಲ ಬನ್ನಿ ಗಿಡ, ಬನ್ನಿ ಗಿಡ ಬುಡಕ ಹಿರೇಮದ್ದು ಸಿಗ್ತತಿ. ಹಿರೇಮದ್ದು ಹೆಂಗಿರ್ತದ ಅಂತಂದ್ರ ಅದು ಮೂಲಂಗಿ ಕತೆ ಪೂರ್ತಿ ಬೇರೆ ಇರ್ತದ ಅದು. ಮ್ಯಾಲೆ ಸಣ್ಣ ಎಲ್ಲಿ ಇರ್ತಾವು, ಕೆಂಪು ಕಾಯಿ ಬಿಡ್ತದ ಅದು. ಕಕ್ಕಿ ಕಾಯಿ ಇರ್ತದಲ್ರಿ, ಕಕ್ಕಿ ಕಾಯಿ ಅಂತ ಕೆಂಪು ಕಾಯಿ ಇರ್ತದ, ಕಕ್ಕಿ ಕಾಯಿ ಸಣ್ಣ ಇರ್ತಾವ, ಕೆಂಪು ಕಾಯಿ ಇರ್ತಾವಲ್ಲ, ಆ ಟೈಪ್ ಕೆಂಪು ಕಾಯಿ ಬರ್ತದೆ ಅದು. ಅದ್ರದ್ದು ಬೇರು ಉಪಯೋಗಕ್ಕೆ ಬರ್ತದ. ಆಮೇಲೆ ಅದ್ರದ್ದು ಎಲಿನೂ ಉಪಯೋಗಕ್ಕೆ ಬರ್ತದೆ. ಎಲಿ ಏನಂತಂದ್ರೆ ಅದು ಎಳ್ಳೆಣ್ಣೆ ಒಳಗ ಆ ಎಲಿನ ಹಾಕಿ ಕುದಿಸಿದಾಗ ಆ ಎಣ್ಣೆ ಅದು ಪೂರ್ತಿ ತೆಗೆದಿಟ್ಕೊಂಡ್ವಿ ಅಂತಂದ್ರೆ ಅದು ಪಾರ್ಸಿಗೂ ಬರ್ತದ. ಇಂಥವು ಸಾಕಷ್ಟು ಔಷಧಿಗಳದಾವ.
ಇದು ಪೌಡರ್ ಮಾಡಿಟ್ರಲ್ಲ, ಇದು ಎದಕ್ ಬರ್ತದ, ಎದರ್ಲಿಂದ ತಯಾರು ಮಾಡಿರಿ?
ಇದು ಹಿಪ್ಲಿ, ತ್ರಿಫಲ, ಈ ಥರದ್ದು ಪೂರ್ತಿ ಒಂದು 4-5 ಔಷಧಿ ಹಾಕಿ ತಯಾರು ಮಾಡಿದ್ವಿ.
ಹ್ಮ್ ಅದರದ್ದಾನೆ ಇದು ಔಷಧಿ.
ಪಿಸ್ತೂಲ ಅಂತ ಹೇಳ್ತೀವಲ್ರಿ ನಾವು, ಪಿಸ್ತೂಲ ಹಾಕಿ ಬರ್ತದ್ರಿ.
ಹ್ಮ್ ಹ್ಮ್ ಹ್ಮ್.
ಇದನ್ನ ಹೆಚ್ಚು ಕಡಿಮೆ ಒಂದು 6 ತಿಂಗಳ ಜೇನುತುಪ್ಪದಾಗ ರೀ, ಜೇನುತುಪ್ಪ ಮತ್ತು ಎಳ್ಳೆಣ್ಣೆ, ಜ್ಯೇಷ್ಠ ಮಧು ಅಂತ ಇರ್ತೈತಿ ಇನ್ನೊಂದ್ರಿ.
ಇದನ್ನ ಎದ್ರಾಗ ತಗೋಬೇಕು ಅವರು? ಜೇನುತುಪ್ಪ. ಹ್ಮ್ ಹ್ಮ್ ಹ್ಮ್.
ಅದನ್ನ ಜ್ಯೇಷ್ಠ ಮಧುನ ಹಾಲು, ಆಮೇಲೆ ಎಳ್ಳು, ಬೇವಿನೆಲೆ ಎಲ್ಲ ಹಾಕಿ ಹರಿದು ಆ ಪಿಸ್ತೂಲ ಆದಂತ ಅಂದ್ರ ಬಗಂದರ ಆದಂತ ಭಾಗಕ್ಕೆ ಹಚ್ತಾರ, ಹಚ್ಚ ಕೊಡ್ತೀವಿ.
ಹ್ಮ್ ಹ್ಮ್
ಅದನ್ನ ಹಚ್ಚೋದು, ಆಮೇಲೆ ಇದನ್ನ ಹೊಟ್ಟೆ ತೊಗೊಳೋದು. ಇಷ್ಟು ಮಾಡಿದ್ರೆ ಸಂಪೂರ್ಣ ಗುಣ ಆಗುತ್ತೆ.
ಹ್ಮ್.
ಸಾಕಷ್ಟು ಪೇಷಂಟ್ ನನ್ನ ಕಡೆ ಗುಣ ಆಗ್ಯಾವ್ರಿ.
ಇಷ್ಟು ಎಲ್ಲ ಇದಕ್ಕ ರೋಗಕ್ಕ ಫೀಸ್ ಎಷ್ಟು ಮಾಡ್ತೀರಿ ನೀವು?
ಸರ್, ಇನ್ನ ಕಾಯ್ತಾ ಇದ್ದೀನಿ, ಆಮೇಲೆ ಮಾತಾಡ್ತೀನಿ.
ಫೀಸ್
ಯಾಕಂದ್ರೆ ಈ ಭಾಗದೊಳಗೆ ಹೆಚ್ಚು ಸ್ವಲ್ಪ ಬಡವ ನೇಕಾರ ಜನ ಇರೋದ್ರಿಂದ ಸ್ವಲ್ಪ ನಿಮ್ಮದು ಫೀಸು ಎಷ್ಟು ಯಾವ್ದ್ಯಾವ್ದಕ್ಕೆ ಮಾಡ್ಬೋದು ಅಂತ.
ಈಗ ನೋಡ್ರಿ, ಫೀಸಿನ ವಿಷಯದಾಗ ಬಂದ್ರಂತಂದ್ರ ಒಂದು ಸುಲಭವಾಗಿ ಸಿಗುವಂಥವು ಯಾವ ಇರ್ತಾವ ಅವ್ರಿಗೆ ಹೇಳ್ಬಿಡ್ತೀವಿ.
ಹಾಂ, ಅವ್ರಿಗೆ ಅವರೇ ಮಾಡ್ಕೊಳ್ಳೋದು.
ಒಂದ್ ಪೈಸೆ ರೊಕ್ಕ ತಗೊಳಂಗಿಲ್ಲ ಅದನ್ನ, ಅವರೇ ಮಾಡ್ಕೋತಾರ.
ಹ್ಮ್
ನಮ್ಮನ್ನ ಪೂರ್ತಿ ನಮಗೆ ಬಂದಾರ ಅಂದಾಗ ಅವ್ರಿಗೆ ಪೂರ್ತಿ ನನ್ನ ಹತ್ರ ಇರೋದು ಔಷಧಿ ಕೊಡಂಗಿಲ್ಲ.
ಒಳ್ಳೇದು ಒಳ್ಳೇದು ಒಳ್ಳೇದು.
ಮಧ್ಯದ್ದು ಸಹಜವಾಗಿ ಅವ್ರಿಗೆ ಸಿಗುವಂಥವು ಇದ್ವು ಅಂತಂದ್ರೆ ಅವ್ರಿಗೆ ಹೇಳ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಅವ್ರಿಗೆ ಸಿಗಂಗಿಲ್ಲ, ಅದನ್ನ ಮಾಡ್ಕೊಳಕ್ ಆಗಂಗಿಲ್ಲ ಅವ್ರಿಗೆ. ನಾವು ಮಾಡೋದ ವಜ್ಜೆ ಐತಿ ಅದನ್ನ, ನಾವು ಮಾಡೋದ ವಜ್ಜೆ ಐತಿ ಅಂದಾಗ ಮತ್ತೆ ಇನ್ನು ಅವ್ರೇನ್ ಮಾಡ್ತಾರೆ, ಅವ್ರು ಮಾಡಕ್ ಆಗಂಗಿಲ್ಲ.
ಹ್ಮ್
ಅಂತ ಸಂದರ್ಭದಾಗ ಮಾತ್ರ ನಾವು ಮಾಡ್ಕೊಡ್ತೀವಿ ಔಷಧಿನ. ಮತ್ತು ಅತಿ ಅವರು ಬಡವರು ಇದ್ರಂತಂದ್ರೆ ಫ್ರೀನು ಕೊಟ್ಟಿವಿ ಸಾಕಷ್ಟು ಜನರಿಗೆ.
ಹ್ಮ್ ಹ್ಮ್. ಅದೇ ಅದೇ, ಹೌದು.
ಮೂಲವ್ಯಾಧಿ ಒಬ್ರು, ನಾನು ಪೂರ್ತಿ ಎಲ್ಲ ಬಾಂಡೆ ತಿಕ್ಕಿ ಮುಸುರಿ ತಿಕ್ಕಿ ಎಲ್ಲ ಜೀವನ ಮಾಡ್ತೀನಿ, ನಾನು ಮತ್ತು ನಿಮ್ಗೆ ರೊಕ್ಕ ಕೊಡಕ್ ಆಗಂಗಿಲ್ಲ ಅಂತ.
ಹ್ಮ್. ಹಾಂ, ಬಡವರು. ಹ್ಮ್ ಹ್ಮ್
ಆಯ್ತು ಬಿಡವ ಅಂತ ನಾವು ಔಷಧಿ ಪೂರ್ತಿ ತಯಾರು ಮಾಡಿ ಕೊಟ್ಟು ಆಕಿಗೆ ಸಂಪೂರ್ಣ ಗುಣ.
ಹ್ಮ್
ಸಹಜವಾಗಿ ಆಯುರ್ವೇದ ಎಲ್ಲರನ್ನೂ ಮುಟ್ಟಬೇಕು, ಎಲ್ಲರಿಗೂ ಆಯುರ್ವೇದ ಬಗ್ಗೆ ಪರಿಚಯ ಆಗ್ಬೇಕು
ಅವೇರ್ನೆಸ್ ಬರಬೇಕು.
ಅನ್ನುವಂಥದ್ದು ನಮ್ದು ವಿಚಾರ ಅದ.
ಹ್ಮ್.
ಎಸ್ ಎಸ್.
ಅದ್ರ ಸಂಬಂಧ ಮಾಡ್ಲಿಕ್ಕೆ ವಿಚಾರ ಮಾಡಾಕತ್ತೀವ್ರಿ.
ಇಲ್ಲಿವರೆಗೆ ಸಮಗ್ರವಾಗಿ ಕಾಯಿಲೆಗಳ ಬಗ್ಗೆ, ರೋಗದ ಬಗ್ಗೆ, ಔಷಧೀಯ ಗುಣಗಳ ಬಗ್ಗೆ, ಯಾವ್ಯಾವ ರೋಗಕ್ಕೆ ಯಾವ್ಯಾವ ಔಷಧಿ ಮತ್ತು ತಾವು ನಿರಂತರವಾಗಿ ಸುಮಾರು 17-18 ವರ್ಷಗಳ ಮೂಲಕವಾಗಿಯೇ ಈ ಒಂದು ಕಾರ್ಯವನ್ನು ಎಲೆಮರೆಯ ಕಾಯಿಯಂತೆ ಮಾಡ್ಕೊತ ಬಂದಿದ್ದೀರಿ. ಸಮಾಜಕ್ಕೆ ಒಂದು ಒಳ್ಳೆಯ ಉಪಯೋಗ ಆಗಿದೆ, ಪ್ರಯೋಜನ ಆಗಿದೆ. ಈ ದೃಷ್ಟಿಯಿಂದ ಇಲ್ಲಿವರೆಗೆ ಮಾಹಿತಿ ನೀಡಿದ್ದಕ್ಕೆ Nammuru Namma Jana ಈ ಚಾನೆಲ್ನ ಪರವಾಗಿ ತಮಗೆ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮಸ್ಕಾರ.